Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿ ನಾನು ನಿಮ್ಮ Ganavi Vijay ಒಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ.
ಸೊ ಹಾಗೆ ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಚಾನಲ್ ಫಾಲೋ ಮಾಡಿ. ಸೊ ಇವತ್ತಿನ ವೀಡಿಯೋ ಇವಾಗ ಶುರು ಮಾಡಿದ್ವಿ, ಆಲ್ಮೋಸ್ಟ್ ಕತ್ಲೆ ಆಗಿದೆ, ಇವಾಗ ಶುರು ಮಾಡಿದ್ವಿ. ನಮ್ಮ ನವಿ ಕೆಮ್ತಾ ಇದ್ದಾರೆ, ಏನೋ ಒಗ್ಗರಣೆಗೆ ಇಟ್ಬಿಟ್ಟು ಬಂದಿದ್ದಾರೆ, ಅದರಿಂದ ಕೆಮ್ಮಾಗ್ತಾ ಐತೆ. ಏನಪ್ಪ ಮಾಡ್ತಾಯಿದ್ದಾರೆ ಅಂದರೆ ಉಪ್ಪಿಟ್ಟು ಮಾಡ್ತಾಯಿದ್ದಾರೆ. ತುಂಬ ದಿನ ಆಗಿತ್ತು, ತುಂಬ ದಿನ ಅಂದರೆ ನನಗೆ ಹುಷಾರಿರ್ಲಿವಲ್ಲ ಗೈಸ್, ಅವತ್ತು ಮಾಡ್ಕೊಂಡು ತಿಂದು ಸಂಜೆಗೇನೆ ಹುಷಾರಿಲ್ಲಂಗೆ ಆಗೋಯ್ತು.
ತಿಂತಾನೆ ಇರಲಿಲ್ಲ ಒಪ್ಪಿಟ್ಟು.
ಅದೇ ಇದೆಲ್ಲ ಊದ್ಕೊಂಬಿಟ್ಟಿದ್ದಲ್ಲ, ಜ್ವರ ಬಂದಿತ್ತಲ್ಲ, ಅವತ್ತೇ ಲಾಸ್ಟ್ ಗ್ಯಾಸ್ಟ್ರಿಕ್ ಆದಂಗೆ ಆಗಿ ಅದರಿಂದನೇ ಆಗ್ಬಿಟ್ಟಿದೆ ಅಂತ ನಾನು ತಿನ್ನೋದೇ ಬಿಟ್ಬಿಟ್ಟಿದೆ. ಆಲ್ಮೋಸ್ಟ್ ಒಂದು 2 ತಿಂಗಳ ಮೇಲಾಗಿದೆ. ಇವಾಗ ನಮ್ಮ ನವಿ ಅನ್ನ ತಿಂದು ತಿಂದು ಬೇಜಾರಾಗ್ಬಿಟ್ಟೈತೆ ರೀ ಅಂತ ಹೇಳಿ ಮಾಡ್ತಾಯಿದ್ದಾರೆ ಉಪ್ಪಿಟ್ಟ. ಅವರೆಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ಇವಾಗ ನಾನು ಶುರು ಮಾಡಬೇಕು ಒಗ್ಗರಣೆ. ನಮ್ಮ ಎರಡು ಮಕ್ಕಳು ಕಿತ್ತಾಡ್ತಾ ಇದ್ದಾರೆ ಕೆಳಗಡೆ. ಆಯಿತು ಬಿಡು. ನಮ್ಮ ದಿವ ಇದನ್ನಲ್ಲ, ಖುಷಿಗೆ ಹೆವಿ ಹಿಂಸೆ ಕೊಡೋದು, ಕಿತ್ತಾಡೋದು ಬರೀ ಇದೆ. ಸೊ ಹಾಗೆ ಇಲ್ಲಿ ನೋಡಿ, ಸ್ಟಿಕ್ಕರು ತರಿಸ್ಕೊಟ್ಟಿದ್ರೆ ಈ ಒಂದು ದಿವ ಅವನ್ನೆಲ್ಲ ಕಿತ್ತಾಕಿರೋದು. ದಿವ ನೀನಲ್ವೇನೋ ಕಿತ್ತಾಕಿರೋದು? ಏ ದಿವಿತ್ತು
ಹೂವನು ಹೂವನ್ನ ಖುಷಿಯನ್ನು ತಮ್ಮನು
ನೋಡಿ. ಹ್ಞೂ, ಅವರಮ್ಮ ಹೇಳ್ಕೊಟ್ಟಿದ್ದು ಹ್ಞೂ ಹ್ಞೂ ಅಂತ ಇದ್ದಾನೆ ನೋಡಿ. ಇಲ್ಲಿ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದಾರೆ. ಎಲ್ಲ ಒಂದು ಪ್ಲೇಟಿಗೆ ಹಾಕಿರ್ತಾರೆ ಎಲ್ಲರೂ. ನಮ್ಮ ನವಿ ಮಣೆ ಮೇಲೆ ಇಟ್ಟಿದ್ದಾರೆ. ಅದು ಜಾಸ್ತಿ ಮಾಡ್ತಾಯಿಲ್ಲ, ಸ್ವಲ್ಪನೇ ಮಿಕ್ಬಿಡುತ್ತೆ ಅಂತವ.
ಒಂದು ಕಪ್ಪು
ಸೊ ಹಾಗೆ ಈ ಗಿಡ ಮೂಲೆಯಲ್ಲಿದ್ದಲ್ಲ, ನೀನು ಸುಟ್ಟಾಕ್ಬಿಡ್ತೀಯ ಅಂತ.
ನೀನು ಅಲ್ಲ, ನಾನು ಸುಟ್ಟಾಕ್ತೀನಿ ಅಂತ.
ಅದೇ ನಮ್ಮ ನವಿ ನಾನು ಸುಟ್ಟಾಕ್ಬಿಡ್ತೀನಿ ಅಂತ ಇಲ್ಲಿಗೆ ಹಾಕಿದ್ದಾರೆ. ಇಲ್ಲಿ ತಂದು ಚೆನ್ನಾಗಿ ಬೆಳೀತಾಯಿತ್ತು.
ಒಂದೊಂದ್ಸಲಿ ಏನ್ ಮಾತಾಡ್ತಾರ ಅವ್ರಿಗೆ ಅರ್ಥ ಆಗಲ್ಲ.
ಸೊ ನೋಡಿ, ಇಲ್ಲಿ ಜೀರಿಗೆ ಮತ್ತು ಸಾಸಿವೆ ಎತ್ತಿಕ್ಕಿದ್ದಾರೆ, ಮುಚ್ಚಳ ಹಾಕಿಲ್ಲ, ಹಂಗೆ ಇಟ್ಟಿದ್ದಾರೆ.
ಕ್ಯಾಪ್ ಹಾಕ್ ಮಡಗಿಲ್ವ ಅಲ್ಲಿ ಒಗ್ಗರಣೆಗೆ?
ಓಹೋ, ಇಲ್ಲಿ ಹಾಕಿಟ್ಟಿದ್ದಾರಲ್ಲ ಅದಕ್ಕೆ. ಓಕೆ ಓಕೆ, ಆಯಿಲ್ ಇಟ್ಟಿಲ್ಲ.
ಹಾಂ, ನೀವು ಎತ್ಕೊಳ್ಳಿ,
ಆಯಿಲ್ ಯಾವುದು ಮೂರಲ್ಲಿ ನೋಡಿ ಗೈಸ್, 3 ಆಯಿಲ್ ಇಟ್ಟಿದ್ದಾರೆ. ಯಾವುದಂತ ಯಾವುದು ಇದಾ?
ಒಗ್ಗರಣೆನೇ ಹಾಕಿ ಅಲ್ಲ, ಆ ಕಡೆ ಹಿಂದೆ ಹಿಂದೆ
ಹಿಂದ್ಗಡೆದು ಕೋಕೋನಟ್ ಆಯಿಲ್ ಅಂತೆ. ಕೋಕೋನಟ್ ಆಯಿಲೇ ಯೂಸ್ ಮಾಡೋಣ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ಲ. ನೋಡಿ, ಆಗಿದ್ದು ನಮ್ಮ ದಿವ ಇದನ್ನಲ್ಲ ಬಚ್ಚಿಟ್ಬಿಟ್ಟಿದ್ದ, ಅವ್ನ ಸೈಕಲ್ಗೆ ಹಿಂದ್ಗಡೆಗೆ ಸಿಗಿಸ್ಕೊಂಡ್ಬಿಟ್ಟಿದ್ದ ಈ ಥರ. ನಾವು ಮನೆಯೆಲ್ಲ ಹುಡುಕಿದ್ವಿ, ಸಿಕ್ಕಿಲ್ಲ. ಹೊಸ ತರಿಸ್ಕೊಂಡಿದ್ದಾರೆ ನಮ್ಮ ನವಿಯವರು. ಹಿಂಗೆ ಹಾಕ್ಬಿಟ್ಟು 3 ದಿನ ಆಗೈತೆ, ಬೆಂಕಿ ಬಣ್ಣದಲ್ಲೇ ಯೂಸ್ ಮಾಡ್ತಿದ್ದು. ಆಮೇಲೆ ಇದನ್ನು ತರಿಸ್ಕೊಂಡಿದ್ದಾರೆ. ಸೊ ಬನ್ನಿ ಇವಾಗ ಉಪ್ಮಾ ಮಾಡೋಣ. ಉಪ್ಮಾ ರಾತ್ರಿ ಆಗಿರೋದಕ್ಕೆ ತಿನ್ಬೋದು, ಬೆಳಗ್ಗೆ ಹೊತ್ತು ಮಾಡಿದ್ರೆ ನಾನು ನಿಜವಾಗ್ಲೂ ತಿನ್ನಲ್ಲ ಉಪ್ಪಿಟ್ಟ. ನಮ್ಮ ನವಿಗೆ ಹೇಳ್ತೀನಿ, ನೀನು ಮಾಡೋಕ್ಕೆ ಹೋಗ್ಬೇಡ ಕಣವ, ಸುಮ್ಮನೆ ಇದ್ಬಿಡವ, ಬೇರೆ ಏನಾದರೂ ಮಾಡ್ಬೇಕಾದ್ರೆ ಉಪ್ಪಿಟ್ಟು ಮಾತ್ರ ಮಾಡಬೇಡ. ಅವತ್ತು ನಾನು ಮಾಡ್ಕೊಂಡು ತಿಂದೆ, ನನಗೆ ಹುಷಾರಿಲ್ಲಂಗೆ ಆಗ್ಬಿಟ್ಟಿತ್ತು. ಅದು ತಿಂದಾಗಿಂದ ನಾನು ತಿನ್ನೋದೇ ಬಿಟ್ಬಿಟ್ಟಿದ್ದೆ. ಸೊ ಇವಾಗ ನಮ್ಮ ನವಿಯವ್ರು ಮಾಡ್ತಾರೆ, ನಾವು ನೋಡ್ತೀವಿ, ಓಕೆನಾ? ನನ್ನ ಮಕ್ಕ ನೋಡ್ತಾ ಇದ್ದಾರೆ ನೋಡಿ, ಇಲ್ಲಿ ಹಾಸ್ಕೊಂಡು ಕೂತಿದ್ದಾರೆ. ಯಾಕ್ರಿ
ಸುಮ್ಮನೆ
ಇದು ಬನ್ನಿ, ಅಡುಗೆ ಮಾಡಿ ಬನ್ನಿ, ಪಟ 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 ಅಂತ ಮಾಡ್ಕೊಂಡು ತಿಂದ್ಬಿಡೋಣ.
ಆಯಿತು.
ಬನ್ನಿ ಮಾಡೋದು ಹೇಳ್ಕೊಡ್ತೀನಿ ನಿಮಗೆ. ಸೊ ಫಸ್ಟು ಗ್ಯಾಸ್ ಹಚ್ಚಬೇಕು, ಅದಾದಮೇಲೆ ಕೊಬ್ಬರಿ ಆಯಿಲ್ ಹಾಕಬೇಕು. ಏನು ನವಿ ಹೊಸ ನೈಟಿ ತಗೊಂಬಿಟ್ಟಿದ್ದೀರಾ? ನೋಡಿ ಗೈಸ್, ಇದು ಡ್ರೆಸ್ಸೆಲ್ಲ ನೈಟಿ. ಒಂದು ಸ್ವಲ್ಪ ನೀರಿದೆ, ಅದೆಲ್ಲ ಹೋದ್ಮೇಲೆ ಅದರಲ್ಲಿರೋ ಆಯಿಲ್ ಹಾಕ್ತಾರೆ. ಈ ಕಡೆ ಚೂಡಮ್ಮ ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ, ಯಾಕೋ ಗೊತ್ತಿಲ್ಲ ಬೆಳಗ್ಗೆಯಿಂದ. ಈ ಮಕ್ಕಳನ್ನ ಹಿಡ್ದು ಹಿಡ್ದೇನೆ ಅರ್ಧ ಸುಸ್ತಾಗೋಯ್ತಾರೆ ಅವ್ರು. ಆಯ್ ಖುಷಿ, ಹಾಯ್ ಮಾಡಿ, ಹಾಯ್ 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 ಮಾಡಿ, ಹಾಯ್ ಮಾಡಿ. ನೀವು ಮಾಡಲ್ವಾ? ಅದೇ ಬೇಕಾ? ಎಲ್ಲರಿಗೂ ಹಾಯ್ ಅಂತ ಹೇಳಿ ಕೊಡಿಲಿ. ಹೇಳು ಎಲ್ಲರಿಗೂ. ನೀನು ಹೇಳೋ ಖುಷಿ, ಅವ್ನು ಹೇಳಲ್ವಂತೆ, ಅವ್ನು ಬೇಡ, ಅವನು ಎಲ್ಲರಿಗೂ ಹಾಯ್. ಸೊ ಬನ್ನಿ ಶುರು ಮಾಡೋರು ನಮ್ಮ ನವಿಯವರು. ಅಪ್ಪ ಜಾರ್ಬಿಟ್ಟೆ ಗೈಸ್ ಇಲ್ಲಿ. ಸೊ ಆಯಿಲ್ ಹಾಕಿದ್ದಾರೆ, ಆಯಿಲ್ ಹಾಕಿ ಜೀರಿಗೆ ಹಾಕಿದ್ದಾರೆ, ಸಾಸಿವೆ ಹಾಕಿದ್ದಾರೆ, ಕರಿಬೇವು ಹಾಕಿದ್ದಾರೆ. ಇವಾಗ ನೆಕ್ಸ್ಟು ಮೆಣಸಿನ್ಕಾಯಿನೂ ಹಾಕಿದ್ದಾರೆ. ನೆಕ್ಸ್ಟು ಇದು ಸೌಟಲ್ಲಿ ಅಲ್ಲಾಡಿಸ್ತಾ ಇದ್ದಾರೆ. ಮೂತಿನ ಈ ಥರ ಮಾಡ್ಕೊಂಡಿದ್ದಾರೆ. ನಾನು ಮಾಡ್ತೀನಿ ಅಂತ ಹೇಳಿದೆ ಗೈಸ್, ಅದಕ್ಕೇನೋ ಸ್ವಲ್ಪ ಹುರ್ಕೊಂಬಿಟ್ಟಿದ್ದಾರೆ ನಮ್ಮ ನವಿಯವರು. ಇವನೇ ಮಾಡ್ತೀನಿ ಅಂದರೆ ಡಬ್ಬ ನನ್ನ ಮಗ ವೀಡಿಯೋದಲ್ಲಿ ನನ್ನ ಹೆಸರು ಹೇಳ್ಬಿಟ್ಟವನು. ಹೆವಿ ಘಾಟಾಗೋಯ್ತು ಮೆಣಸಿನ್ಕಾಯಿ ಹಾಕ್ತಿದ್ದಂಗೆ. ಚೆನ್ನಾಗಿ ಈರುಳ್ಳಿನ ರೋಸ್ಟ್ ಮಾಡ್ಕೊಂಡ್ರೆ ಉಪ್ಪಿಟ್ಟು ಮಾತ್ರ ಸೂಪರಾಗಿ ಬರುತ್ತೆ. ನಮ್ಮ ನವಿ ಕಲರ್ ಹಾಕಲ್ಲ ಗೈಸ್, ನಾನು ಕಲರ್ ಹಾಕ್ತೀನಿ, ಅರಿಶಿನ ಪುಡಿ ಹಾಕ್ತೀನಿ. ನಮ್ಮ ನವಿ ಅರಿಶಿನ ಪುಡಿ ಹಾಕಲ್ಲ. ಸೊ ಹೊರಗಡೆ ಮಾತ್ರ ಗಾಳಿ ಸಖತ್ತಾಗಿ ಬೀಸ್ತಾ ಐತೆ, ಕಾಣಿಸ್ತಾ ಇಲ್ಲ ನಿಮಗೆ? ಗಾಳಿ ತುಂಬ ಚೆನ್ನಾಗಿ ಬೀಸ್ತೈತೆ. ಇವಾಗ ನೆಕ್ಸ್ಟು ಉಪ್ಪು ಹಾಕ್ತಾರೆ ನನ್ನ ಪ್ರಕಾರ. ನೆಕ್ಸ್ಟು ಟೊಮೊಟೊ ಹಾಕಿದ್ದಾರೆ. ಈಚೆ ಕಡೆ ಜೋರಾಗಿ ಮಳೆ ಬರ್ತಾಯಿದೆ. ಈ ವೆದರ್ಗೆ ಸೂಪರಾಗಿರುತ್ತೆ. ಈ ಥರ ಫುಲ್ ಉರಿ ಕೊಟ್ಕೊಂಡು ಸೀದೋಗೋ ಥರ ಟೊಮೊಟೊ ಹಾಕೋಬೇಕು. ಆವಾಗ ಚೆನ್ನಾಗಿ ಟೊಮೊಟೊ ಬೇಗ ಬೇಯುತ್ತೆ. ಹಾಗೆ ಟಿವಿಲಿ 777 ಚಾರ್ಲಿ ಬರ್ತಾಯಿದೆ, ನೋಡ್ತಾ ಇದ್ದೀವಿ. ನನ್ನ ಮಗ ಹಾಕು ನೋಡ್ತೀನಿ ಅಂದನು, ಅವನ ಪಾಡಿಗೆ ಅವ್ನು ಆಟಾಡ್ತಾನೆ ಇವಾಗ, ನೋಡ್ತಾ ಇಲ್ಲ. ನವಿ, ತುಂಬ ಜನ ಕಮೆಂಟ್ ಹಾಕ್ತಾಯಿದ್ದಾರೆ, ನೀವು ಸಣ್ಣ ಆಗಿದ್ದೀರಾ, ಸುಳ್ಳು ಹೇಳ್ತಾ ಇದ್ದೀರಾ. ಫೇಸ್ಬುಕ್ಕಲ್ಲಿ ಒಂದು 4-5 ಕಮೆಂಟ್ ನೋಡಿದೆ ಗೈಸ್ ನಮ್ಮ ನವಿ ಬಗ್ಗೆ. ಸಣ್ಣ ಆಗಿದ್ದೀರಾ ನೀವು, ಸುಳ್ಳು ಹೇಳ್ತಾ ಇದ್ದೀರಾ,
ನಾನು ತೂಕ ಹಾಕಕ್ಕೆ ಹೋಗಿಲ್ಲ ಗೈಸ್.
ತೂಕ ಹಾಕಾಗಿಲ್ಲ ಅದರಿಂದ
ತೂಕ ಹಾಕಿದ್ರೆ ಓ ನಾನು ಸಣ್ಣ ಆಗಿಲ್ಲ, ತೂಕ ಜಾಸ್ತಿ ಇದ್ದೀನಿ ಅಂತ ನನಗೆ ಯೋಚನೆ ಬರುತ್ತೆ.
ಅದಕ್ಕೆ ತೂಕ ಹಾಕೋಲ್ಲ.
ಅದ್ರ ಬದಲು ತೂಕನೇ ಹಾಕೋದು ಬೇಡ ಅಂತ.
ಏನು ನೋಡೋಕ್ಕೆ ಸಣ್ಣ ಕಾಣ್ತಾ ಇದ್ದಾಳೆ ಗೈಸ್, ಬಟ್ ವೆಯ್ಟ್ ಅಷ್ಟೇ ಇದ್ದಾಳೆ ಅಂತ ನನ್ನ ಅನಿಸಿಕೆ. ಒಂದು ತಿಂಗಳ ಮುಂಚೆನೇ ತೂಕ ಹಾಕಿದ್ದು.
ನನಗೆ ಯಾಕಪ್ಪ ನನ್ನ ತೂಕನೇ ಹಾಕಕ್ಕೆ ಹೋಗಲ್ಲ.
ಸೊ ನೀವು ಕಮೆಂಟ್ ಹಾಕೋಕೆ ಹೋಗ್ಬೇಡಿ, ಸಣ್ಣ ಇದ್ದೀರಾ ದಪ್ಪ ಇದ್ದೀರಾ ಹೇಳಿ ಪ್ಲೀಸ್, ಹೆಂಗೆ ಸಣ್ಣ ಆದ್ರಿ ಅಂತ.
ನನಗೇನು ಇಲ್ಲ ಫ್ರೆಂಡ್ಸ್, ಬೆಳಗ್ಗೆ
ಅವಳೇನು ಮಾಡ್ತಾನೂ ಇಲ್ಲ, ಡಯಟು ಮಾಡ್ತಾಯಿಲ್ಲ, ಏನು ಮಾಡ್ತಾಯಿಲ್ಲ. ಮುಂಚೆ ಮಾಡ್ತಿದ್ಲು, ಬಿಟ್ಬಿಟ್ಟಿದ್ದಾಳೆ. ಮಾಡಬೇಕಂತ ಅನಿಸುತ್ತೆ, ಬಟ್ ಆಗಲ್ಲ.
ಆಗಲ್ಲ, ಮಕ್ಕಳದೇ ಸುಸ್ತು, ಮೈಕೈ ನೋವು ಬರುತ್ತೆ ಮಕ್ಕಳಿಂದ ಅರ್ಧ.
ಹ್ಞೂ
ನಾನೇನೋ ಎಕ್ಸಸೈಸು ಅದು ಇದು ಮಾಡಿದ್ರೆ ಅಭ್ಯಾಸ ಆದಂಗೆ ಡೈಲಿ ಮಾಡೋಕ್ಕಾಗೋದಿಲ್ಲ.
ಹ್ಞೂ
ಒಂದೊಂದು ದಿನ ಒಂದೊಂದು ಥರ ಫ್ರೀ ಇರುತ್ತೆ. ಇವತ್ತು ಫ್ರೀ ಇದ್ದರೆ ನಾಳೆ ಫ್ರೀ ಇರಲ್ಲ. ನಾಳೆ ಎಲ್ಲನೂ ಮಾಡಬೇಕು, ಮಕ್ಕಳಿಂದನೂ ಬೆಳಗಿನ ಸಂಜೆವರೆಗೂ ನೋಡ್ಕೋಬೇಕು. ಆ ರೀತಿ ನಾಡ್ದು.
ನೋಡಿ, ನಾವು ವೀಡಿಯೋ ಮಾಡ್ಬೇಕಾದ್ರೆ ಎಷ್ಟು ಸೌಂಡ್ ಮಾಡ್ತಾರೆ ಅಂತ ಇವರು.
ಹಾಂ,
ಅಯ್ಯ ದಿವಿ ದಿವಿ ಒದೆ ಬೀಳುತ್ತೆ ಇವಾಗ ಸುಮ್ಮನೆ ಇರಲಿಲ್ಲ ಅಂದರೆ. ಓಕೆ,
ಹಂಗೆ ಹಿಂಸೆ ಕೊಡ್ತಾರೆ.
ಈ ಥರ ನಮ್ಮ ಮನೆ ಪರಿಸ್ಥಿತಿ. ಟೊಮೊಟೊ ಹಾಕ್ತಿದ್ದಾಗೆ ಸ್ವಲ್ಪ ತೆಂಗಿನ ತುರಿ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಸ್ವಲ್ಪ ಬೇಯಿಸಬೇಕು. ರವೆನ 1 ಕಪ್ ತಗೊಂಡಿದ್ವಿ, ನೀರು 2 ಕಪ್ ಹಾಕಿದ್ದೀವಿ. ಸ್ವಲ್ಪ ರೈಸ್ ಇದೆ ಮಧ್ಯಾಹ್ನದ್ದು, ಆದ್ದರಿಂದ ಒಂದೇ ಒಂದು ಕಪ್ ರವೆಯಲ್ಲಿ ಮಾಡ್ತಾಯಿದ್ದಾರೆ. ನೆಕ್ಸ್ಟು ಉಪ್ಪು ಹಾಕಿ, ರವೆ ಹಾಕಿ, ಕೊತ್ತಂಬರಿ ಹಾಕಿ ಬೇಯಿಸಿ ಮುಗೀತು ಕತೆ, ಉಪ್ಪಿಟ್ಟಿನ ಕತೆ.
ಕಡಲೆಬೇಳೆ ಹಾಕ್ಬೇಕಾಯ್ತು, ಮರ್ತೋಗಿಲ್ಲ, ಖಾಲಿ ಆಗಿದೆ ಕಡಲೆಬೇಳೆ.
ಅಯ್ಯೋ ಮರ್ತೇ ಹೋದ್ವಲ್ರಿ, ನಾನು ಮರ್ತೋದೆ, ಖಾಲಿ ಆಗೈತು.
ನಾನೇ ತರ್ಸಲ್ಲ ಜಾಸ್ತಿ.
ಹೌದಾ? ಹ್ಞೂ.
ತಿಂದು ತಿಂದು ಮನ್ಕೋ, ಒಂದು ಮುತ್ತು ಕೊಡೋಕ್ ಕಲಿಬೇಡ. ಆ ಅಣ್ಣ ನಿನ್ ಏಜಲ್ಲಿ ಮೂಗ್ಯಾದು, ತಲೆಯಾದು, ಬಾಯಾದು, ಕಣ್ಣ್ಯಾದು, ಕಿವಿಯಾದು ಅಂತೆಲ್ಲ ಹೇಳ್ತಿದ್ದ ಅಣ್ಣ. ನೀನು ಮಾತಾಡ್ತೀಯ, ಅರೆ ತೋರ್ಸಕ್ ಬರಲ್ಲ. ಒಬ್ರೊಬ್ರಿಗೆ ಒಂದೊಂದ್ ಥರ ಫ್ರೆಂಡ್ಸ್. ಅವನು ಎಲ್ಲ ಕಂಡಿಡಿಯೋನು, ಏನೇನಂತ ಹೇಳಿದ್ರೆ ಮಾತ್ ಬತ್ತಿತ್ತಿಲ್ಲ. ಇವನು ಕಂಡಿಡಿಯಲ್ಲ, ಮಾತಾಡ್ತಾನೆ.
ತಿನ್ನೋದು, ತಿರ್ಗೋದು, ಮಲ್ಗೋದು, ಆ ಚಾರ್ಲಿ ಥರ.
ಹಾ
ಗೊತ್ತಾಗಲ್ಲ ನಿನಗೆ?
ನೋಡಿ ಇವಾಗ ಚಾರ್ಲಿ ಹೆಂಗಾರುತ್ತೆ ಅಂತ. ಕೊಡ್ಲಾ?
ಟೇಸ್ಟ್ ನೋಡ್ತೀನಿ ಕೊಡ್ರಿ, ಆಮೇಲೆ ಉಪ್ಪು ಹಾಕಿವ್ರಂತೆ.
ಉಯ್ಲ ಹಂಗೆ
ಹಾಕಿ ನೋಡಿ, ಹಂಗೆ ಹೋಗಿಲ್ಲ ಅಂತ ಕೇಳ್ಬಿಟ್ಟು ಉರುಪ್ತಾ ಇದ್ದಾರೆ. ನನ್ನ ಗಂಡನ ಕೈ ಹತ್ರನೇ ಸುಟ್ಟೋಗುತ್ತೆ ಅಂತ. ಕರೆಕ್ಟಾಗೈತೆ.
ಕರೆಕ್ಟಾಯ್ತಾ? ಬೇಡವಾ?
ಅಂದರೆ ರವೆ ಹಾಕ್ತಿರಲ್ಲ, ಉಪ್ಪು ಕಮ್ಮಿ ಆಗುತ್ತೆ. ಹಾಕಿ ಒಂದು ಅರ್ಧ ಸ್ಪೂನ್. ಉಪ್ಪಿಟ್ಟಿಗೆ ಯಾವತ್ತೂ ಉಪ್ಪು ಕಮ್ಮಿ ಇರಬೇಕು, ಯಾಕೇಳಿ ಇಲ್ಲಾಂದ್ರೆ ಬೆಳಗಾನ ನೀರು ಕುಡಿಸ್ಬಿಡುತ್ತೆ.
ಆಯಿತು ಬಿಡು, ಸಾಕು.
ಓಕೆ, ಚೆನ್ನಾಗಿ ಬೇಯ್ತೈತೆ. ಇವಾಗ ನಿಮ್ಮ ಅರಿಶಿನ ಪುಡಿ ಹಾಕಿ ಒಂಚೂರು ಪ್ಲೀಸ್ ಹಾಕ್ರಿ.
ಹ್ಞೂ, ಹಾಕಲ್ಲ ನಾನು. ಹ್ಞೂ, ನಾನು ಇವಾಗ
ಅವರೆಕಾಳು ಇದ್ದರೆ ಸಖತ್ತಾಗಿರೋದು ಗೈಸ್. ಅವರೆಕಾಳು ಉಪ್ಪಿಟ್ಟು ತಿನ್ಬೋದಿತ್ತು ಇವತ್ತು ಅವರೆಕಾಳು ಇದ್ದಿರೆ. ಹಾಕಿ ಇವಾಗ ರವೆನ ಪುಡಿ, ನಾನು ಸುರಿತೀನಿ, ನೀವು ತಿರುವ್ರಿ.
ನನಗೆ ಚಿಕ್ಕ ವಯಸ್ಸಿನಲ್ಲಿ ಗೈಸ್ ನಮ್ಮ ಅತ್ತೆ ಮಾಡೋರು ಈ ಥರ ಉಪ್ಪಿಟ್ಟು. ನಾನು ಸುರಿಯೋದು, ಅವ್ರು ತಿರುவோದು ಈ ಥರ. ಇವಾಗ ನನ್ನ ಹೆಂಡ್ತಿಗೆ ನಾನು ಸುರಿತಾ ಇದ್ದೀನಿ, ಅವರು ತಿರುತ್ತದೆ.
ನಾನು ನಮ್ಮಮ್ಮಂಗೆ ಏನು ಹೆಲ್ಪ್ ಮಾಡ್ಕೊಡ್ತಿದ್ದಿಲ್ಲ.
ಹೌದಾ? ಏನು ಮಾಡ್ತಿರ್ಲಿಲ್ಲ ಅಡುಗೆ ಕೆಲಸದಲ್ಲಿ?
ಹಾಂ
ನಿಮ್ಮಮ್ಮ ಗ್ರೇಟಪ್ಪ, ನಿಮ್ಮಮ್ಮ ಹೋಟ್ಲ್ ಇಟ್ಟಿದ್ದವರು ಎಲ್ಲ ಚೆನ್ನಾಗಿ ಮಾಡ್ತಾರೆ ಅಡುಗೆನ. ಇದೆಲ್ಲ ಬೆಳೆದ್ಬಿಟ್ಟು ಹಾಕೊಳ್ರಿ.
ಹಾಂ, ಒಂಚೂರು ಉರಿ ಕಡಿಮೆ ಕೊಡು.
ಆ ಕೈಗೆಲ್ಲ ಸುಟ್ಬಿಡ್ತು ಗೈಸ್. ನೋಡೋಕೆ ಮಾತ್ರ ಬೆಣ್ಣೆ ಬೆಣ್ಣೆ ಇದ್ದಂಗೆ ಇದೆ. ಬೆಣ್ಣೆ ಹಾಕ್ರಿ ಒಂಚೂರು ಐತಲ್ಲ.
ಐತೆ ಕಬ್ಬಿನ.
ಸೊ ರೆಡಿ ಆಯ್ತು ಇವಾಗ ಉಪ್ಪಿಟ್ಟು. ಮುಚ್ಬಿಟ್ಟು ಅಳ್ಳಾಕ್ಬಿಟ್ರೆ.
ತಡೀರಿ, ಬೆಣ್ಣೆ ಹಾಕ್ತೀನಿ, ಸಾಂಬಾರು ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ತೀನಿ.
ಏನು ಹಾಕಿಲ್ಲ ಗೈಸ್ ಇವಳು, ಕೊತ್ತಂಬರಿ, ಕಾಯಿ.
ಕಾಯಿ ಹಾಕಿದ್ದೀನಿ, ಸ್ವಲ್ಪ ಇದಕ್ಕೆ ಹಾಕ್ತೀನಿ ಅನ್ಸುತ್ತೆ.
ಸೊ ಹಾಗೆ ಒಂದು ಅಮೂಲ್ ಅವ್ರದ್ದು ಬೆಣ್ಣೆ ಇತ್ತು ಬಿಡಿ, ಅಳ್ಕೊಳುತ್ತೆ ಎಲ್ಲ ಕಡೆಗೂ.
ಇಲ್ಲ ಆಹಾಪ ಸುಟ್ಟೆ ಬಿಟ್ಟೆ ತಗೆ ನೀನು. ನಾನು ಮುರ್ದು ಎಲ್ಲ ಕಡೆ ಇದು
ಮುಚ್ಚಿ ಮುಚ್ಚಿ ಮುಚ್ಚಿ, ದೊಡ್ಡ ತಟ್ಟೆ ಹಾಕಿ. ನೋಡಿ ಗೈಸ್, ಇಷ್ಟೇ ರೆಡಿ ಆಗೋಯ್ತು. ಒಂದು 5 ನಿಮಿಷ ಅಳ್ಕೊಳ್ಳಿ. ನೋಡಿ ಗೈಸ್, ಈ ರೇಂಜಿಗೆ ಉಪ್ಪಿಟ್ಟು ಆಗಿದೆ.
ಅದು
ಇವಾಗ ಹಾಕೊಡೋಣ ಬನ್ನಿ. ಒಂದು 10 ನಿಮಿಷ ಆದಮೇಲೆ ತೆಗ್ದಿದ್ದೀನಿ. ಟೇಸ್ಟ್ ಹೆಂಗಿದೆ ಗೊತ್ತಿಲ್ಲ, ನೋಡಬೇಕು. ನೋಡಿ ಗೈಸ್, ಈ ಥರ ರೆಡಿ ಮಾಡಿ ಕೊಡೋಣ ಬನ್ನಿ. ನಮ್ಮ ದಿವಾ ಮತ್ತು ನಮ್ಮ ನವಿಯವರ ರಿಯಾಕ್ಷನ್ ಹೇಗಿರುತ್ತೆ ಅಂತ
ಹೆಂಗೈತೆ ಮಗ್ನೆ? ವಾವ್,
ನೋಡಿ. ಚಕ್ಲಿ ತಾನು ತಿಂತಾ ಇದ್ದಾನೆ.
ಹೆಂಗೈತೆ ಮಗ್ನೆ ಇದು ಹೇಳು. ವಾವ್.
ಓವರಿ ಒಂದು
ಇದು ಏನಂದ್ರೆ ಫಸ್ಟ್ ಅಲ್ಲಿ ಇಟ್ಟಿದ್ರಲ್ಲ ಅವಾಗ ಜೋರಿಗೆ ವಾವ್ ಅಂತಿದ್ದ ಗೈಸ್. ಇಲ್ಲಿ ಬರ್ತಾನೆ
ಇವಾಗ ಅಂತ ಬೇಕು.
ಗಾಡಿ ಓಡಿಸ್ತಾನಂತಿದ್ರು ಸುತ್ತ.
ಮೊಸರು ಹಾಕ್ಬೇಕಾ?
ಇದೇನ್ ವಿಜಯ್ ಹೆಂಗೈತೆ?
ರಾತ್ರಿ ಹೊತ್ತು ಮೊಸರು ತಿನ್ಬಾರ್ದು ಅಂತ ಅನ್ಕೊಂಡ್ರಿ.
ಕಿತ್ತೋಗೈತೆ, ಏನಾಗಲ್ಲ ಕೊಡಿ.